ಸ್ನೇಹಿತರೆ ನಮಸ್ಕಾರ. ನಾನು ಡಾಕ್ಟರ್ ಬಸವರಾಜು BC. ಸ್ವಂತ ಊರು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಬ್ಯಾಡ್ರಳ್ಳಿ. ಓದಿದ್ದು ಬಸರಾಳು, ನಾಗಮಂಗಲ, ಮಂಡ್ಯ ಮತ್ತು ಮೈಸೂರಿನಲ್ಲಿ. ಕೆಮಿಸ್ಟ್ರಿನಲ್ಲಿ MSc ಮತ್ತು PhD ಮಾಡಿದ್ದೀನಿ. ಬಹುತೇಕ 25 ವರ್ಷಗಳ ಕಾಲ ನಾನು ಪಾಠ ಮಾಡ್ತಾಯಿದ್ದೆ. ನೂರಾರು ವಿದ್ಯಾರ್ಥಿಗಳಿಗೆ CET ಮತ್ತು ನೀಟ್ ಕೋಚಿಂಗ್ ಮಾಡಿದ್ದೀನಿ. ಕಡೆಯ 20 ವರ್ಷಗಳು ನಾನು ಒಂದು ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರಾಗಿ ಕೆಲಸ ಮಾಡ್ತಾಯಿದ್ದೆ. ಹೀಗೆ ಪಾಠ ಮಾಡ್ತಾ ಇರುವಾಗ ನಾನು ವಿದ್ಯಾರ್ಥಿಗಳ ಜೊತೆ ಸಿಲೆಬಸ್ಸಿಂದ ಆಚೆ ಅವರಿಗೆ ಅತ್ಯಂತ ಮುಖ್ಯ ಅನ್ನೋ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಿದ್ದೆ. ಅವರ ಪರ್ಸ್ನಲ್ ಲೈಫ್ನಲ್ಲಿ ಏನನ್ನು ಸಾಧಿಸಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂದರೆ ಅವ್ರ ಗೋಲ್ ಬಗ್ಗೆ ಅವ್ರಿಗೆ ಕ್ಲಾರಿಟಿ ಇದೆಯಾ ಅನ್ನೋ ವಿಷಯದಿಂದ ಹಿಡಿದು, ಟೆಕ್ನಾಲಜಿ ಅನ್ನೋದು ಅವರ ಬದುಕಿನ ಮೇಲೆ ಏನು ಪರಿಣಾಮ ಬೀರುತ್ತೆ, ಅದಕ್ಕೆ ಅವ್ರು ಯಾವ ರೀತಿ ತಯಾರಾಗಿರಬೇಕು, ಎಕನಾಮಿಕಲ್ ಚೇಂಜ್ ಏನಾಗುತ್ತೆ ಒಂದು ದೇಶದಲ್ಲಿ, ಒಂದು ಪ್ರಪಂಚದಲ್ಲಿ, ಅದು ಅವ್ರ ಬದುಕಿನ ಮೇಲೆ ಏನು ಪರಿಣಾಮ ಬೀರುತ್ತೆ, ಅದಕ್ಕೆ ಅವ್ರಿಗೆ ಹೇಗೆ ತಯಾರಾಗಿರಬೇಕು ಅನ್ನೋ ವಿಷಯಗಳಿಂದ ಹಿಡಿದು ಅದು ಎನ್ವೈರ್ಮೆಂಟಲ್ ಇಶ್ಯೂಸ್ ಆಗಿರ್ಬೋದು, ರಿಸರ್ವೇಷನ್ ಆಗಿರ್ಬೋದು, ಹೀಗೆ ಅನೇಕ ಮುಖ್ಯ ವಿಷಯಗಳ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡ್ತಾ ಇರ್ತಿದ್ದೆ. ಸ್ಟೂಡೆಂಟ್ಸ್ ತುಂಬ ಎಂಜಾಯ್ ಮಾಡ್ತಿದ್ರು, ಅದನ್ನು ಚರ್ಚೆನಲ್ಲಿ ಭಾಗವಹಿಸ್ತಾ ಇದ್ರು. ಎಷ್ಟೋ ಜನ ಸ್ಟೂಡೆಂಟ್ಸು ಅವರ BE degree ಮುಗಿದ ಮೇಲೆ ಸಿಕ್ಕದಂಥವ್ರು ಕೂಡ, ಸರ್ ನಮ್ಮ ಇಡೀ ಸ್ಟೂಡೆಂಟ್ ಲೈಫ್ನಲ್ಲಿ ಈ ರೀತಿ ಅತ್ಯಂತ ಮುಖ್ಯ ಅನ್ನೋ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಂಥ ಲೆಕ್ಚರರ್ಸು ಇಲ್ಲವೇ ಇಲ್ಲ ಅನ್ನೋಷ್ಟು ಕಡಿಮೆ, ಅಂಥದ್ರಲ್ಲಿ ನೀವು ಅದನ್ನು ಚರ್ಚೆ ಮಾಡ್ತಾಯಿದ್ರಿ, ನಮಗೆ ತುಂಬ ಖುಷಿ ಮತ್ತು ಅನುಕೂಲ ಆಯಿತು ಸರ್ ಅದರಿಂದ ಅಂತ ಹೇಳ್ತಿದ್ರು. ಈ ರೀತಿ ಚರ್ಚೆ ಮಾಡ್ತಾ ಇರುವಾಗ ಸ್ಟೂಡೆಂಟ್ಸು ಕೂಡ ಅನೇಕ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾಯಿದ್ರು. ಅವರು ಮುಖ್ಯವಾಗಿ ಹೇಳ್ತಾಯಿದ್ರು, ನೋಡಿ ಸರ್, ನಮಗೆ ಓದೋಕ್ಕೆ ತುಂಬ ಇಂಟ್ರೆಸ್ಟ್ ಇದೆ, ಆದರೆ ಇವತ್ತು ಕೂಡ ನಮಗೆ ಕ್ವಾಲಿಟಿ ಎಜುಕೇಷನ್ ಸಿಗ್ತಾ ಇಲ್ಲ. ಹೈಯರ್ ಎಜುಕೇಷನ್ ಮಾಡಬೇಕು ಅಂತಂದರೆ ಯುರೋಪ್ಗೂ ಅಮೆರಿಕಕ್ಕೂ ಹೋಗಬೇಕು, ಈ ರೀತಿ ಒಂದು ಕಂಡೀಷನ್ ಇದೆ. ಇಷ್ಟೆಲ್ಲದ್ರ ಮಧ್ಯೆ ಕಷ್ಟಪಟ್ಟು ಓದಿದ್ರು ಕೂಡ ಒಳ್ಳೆ ಕೆಲಸ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಈ ಸಮಸ್ಯೆಗೆ ಪರಿಹಾರ ಏನು ಸರ್ ಅಂತ ಕೇಳ್ತಾಯಿದ್ರು. ಅದೇ ರೀತಿ ಇಂಡಿಯಾ ಪ್ರಪಂಚದಲ್ಲಿ 5ನೇ ದೊಡ್ಡ ಎಕಾನಮಿ ಆಗ್ತಾ ಇದೆ, ಆದರೆ ಇವತ್ತು ಕೂಡ ಪರ್ ಕ್ಯಾಪಿಟಾ ಇನ್ಕಮ್ನಲ್ಲಿ ಇಂಡಿಯಾ 130ನೇ ಪ್ಲೇಸಲ್ಲೋ 131ನೇ ಪ್ಲೇಸಲ್ಲೋ ಇದೆ. ಇದಕ್ಕೇನು ಪರಿಹಾರ? ಇನ್ನು ಇಷ್ಟೆಲ್ಲ ವರ್ಷಗಳಾದರೂ ಕೂಡ ಇವತ್ತು ಮಾಲ್ ನ್ಯೂಟ್ರಿಷನ್ನಲ್ಲಿ ಆಫ್ರಿಕಾದ ಬಡ ದೇಶಗಳಿಗಿಂತ ಇಂಡಿಯಾ ಕೆಟ್ಟ ಪರಿಸ್ಥಿತಿಯಲ್ಲಿದೆ, ಇದಕ್ಕೇನು ಸರ್ ಪರಿಹಾರ ಅಂತ ಕೇಳ್ತಾ ಇದ್ರು. ಹಾಗೆ ಮುಂದುವರೆದು ನಾವು ಸುತ್ತಮುತ್ತ ನೋಡಿದಾಗ ಮೇಲ್ನೋಟಕ್ಕೆ ಬೆಂಗಳೂರು ಜಗಮಗಿಸೋ ಥರ ಕಾಣಿಸ್ತಾ ಇದೆ, ಆದರೆ ಬೆಂಗಳೂರಿನಲ್ಲಿ ಇವತ್ತೂ ಕೂಡ 30 ಲಕ್ಷಕ್ಕಿಂತ ಹೆಚ್ಚಿನ ಜನ ಸ್ಲಮ್ಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಂಥದಕ್ಕೆಲ್ಲ ಏನು ಪರಿಹಾರ ಸರ್, ಈ ಸಮಸ್ಯೆಗಳಿಗೆಲ್ಲ ಹೇಗೆ ಸರ್ ಪರಿಹಾರ ಅನ್ನೋ ಮಾತುಗಳು ಸ್ಟೂಡೆಂಟ್ಸ್ ಕಡೆಯಿಂದ ಬರ್ತಾಯಿತ್ತು. ಆಗ ನಾನು ಅವ್ರಿಗೆ ಹೇಳ್ತಿದ್ದೆ, ನಿಮ್ಮನ್ನ ಒಂದು ಮುಖ್ಯ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಾ ಅಂತ. ಹೌದು ಸರ್ ಹೇಳ್ತೀವಿ ಅಂತ ಹೇಳ್ತಿದ್ರು. ನಾನು ಅವ್ರಿಗೆ ಕೇಳ್ತಾ ಇದ್ದೆ, ನಿಮ್ಮಲ್ಲಿ ಪಾಲಿಟಿಕ್ಸ್ ಬಗ್ಗೆ ಎಷ್ಟು ಜನಕ್ಕೆ ಇಂಟ್ರೆಸ್ಟ್ ಇದೆ ಕೈ ಎತ್ತಿ ಅಂತ ಕೇಳ್ತಾ ಇದ್ದೆ. ಒಂದು ಕ್ಲಾಸಲ್ಲಿ 60ರಿಂದ 70 ಜನ ಇರ್ತಾಯಿದ್ರು. ಅವರಲ್ಲಿ ಒಬ್ಬರೋ ಇಬ್ಬರು ಸ್ಟೂಡೆಂಟ್ಸ್ ಮಾತ್ರ ಕೈ ಎತ್ತುತ್ತಾ ಇದ್ರು. ಆಗ ನಾನು ಅವ್ರಿಗೆ ಕೇಳ್ತಿದ್ದೆ, ಯಾಕೆ ನಿಮಗೆ ಪಾಲಿಟಿಕ್ಸ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ರಾಜಕೀಯದ ಬಗ್ಗೆ ಯಾಕೆ ಇಂಟ್ರೆಸ್ಟ್ ಇಲ್ಲ ನಿಮಗೆ ಅಂತ ಕೇಳ್ತಾ ಇದ್ದೆ. ಆಗ ಅವರೆಲ್ಲರೂ ಹೇಳ್ತಿದ್ದು ಒಂದೇ ಮಾತು, sir politics is the field of dirty and corrupt people, ಅದಕ್ಕೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಈ ರಾಜಕೀಯ ಅನ್ನೋದು ಭ್ರಷ್ಟರ ಮತ್ತು ದುಷ್ಟರ ಕೂಟ ಆಗಿದೆ, ಅದಕ್ಕೋಸ್ಕರ ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾಯಿದ್ರು. ನಾನು ಮುಂದುವರೆದವ್ರಿಗೆ ಹೇಳ್ತಿದ್ದೆ, ಅಲ್ಲಪ್ಪ ಆ್ಯಕ್ಚುಲಿ ರಾಜಕೀಯ ಅನ್ನೋದು ಬಹಳ ಮುಖ್ಯ, ನೀವು ನೋಡಿದ್ರೆ ರಾಜಕೀಯದ ಬಗ್ಗೆ ಇಂಟ್ರೆಸ್ಟೇ ಇಲ್ಲ ಅಂತೀರಲ್ಲ ಅಂತ.
ಆಗ ಸ್ಟೂಡೆಂಟ್ಸ್ ಕೇಳ್ತಿದ್ರು, ಅಲ್ಲ ಸರ್ ನೀವೇನು ಹೀಗೆ ಹೇಳ್ತೀರಾ, ನಾವು ಯಾರನ್ನು ಕೇಳಿದ್ರೂ ರಾಜಕೀಯದ ಬಗ್ಗೆ ಮಾತಾಡಬೇಡಿ, ರಾಜಕೀಯದ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ರಾಜಕೀಯ ಕೆಟ್ಟದು ಅಂತ ಹೇಳ್ತಾರೆ. ಅನೇಕ ಟೀಚರ್ಸ್ ಕೂಡ ಇದೆ ಹೇಳ್ತಾರೆ. ಇನ್ನು ವಾಟ್ಸಪ್ ಗ್ರೂಪ್ಗಳಲ್ಲೂ ಅಯ್ಯೋ ರಾಜಕೀಯ ಮಾತಾಡಬೇಡಿ ಅಂತಾರೆ. ನೀವು ನೋಡಿದ್ರೆ ರಾಜಕೀಯ ಮುಖ್ಯ ಅಂತ ಹೇಳ್ತಾ ಇದ್ದೀರಲ್ಲ, ರಾಜಕೀಯ ಹೆಂಗೆ ಮುಖ್ಯ ಸರ್ ಅಂತ ಕೇಳ್ತಾ ಇದ್ರು. ಆಗ ನಾನು ಅವ್ರಿಗೆ ಜರ್ಮನಿಯ ನಾಟಕಕಾರ ಮತ್ತು ಕವಿ ಬ್ರೆಕ್ಟ್ ಅವನ ಸಾಲುಗಳನ್ನ ಉಲ್ಲೇಖಿಸಿ ರಾಜಕೀಯದ ಮಹತ್ವವನ್ನು ಅವ್ರಿಗೆ ಅರ್ಥ ಮಾಡಿಸ್ತಾ ಇದ್ದೆ. ಆ ಬ್ರೆಕ್ಟ್ ಸಾಲುಗಳನ್ನ ನಾನು ಇಲ್ಲೂ ಓದ್ತೀನಿ. ನಾನು ಸ್ಟೂಡೆಂಟ್ಸ್ ಜೊತೆ ಮಾತಾಡ್ತಾ ಇರುವಾಗ ಇಂಗ್ಲೀಷಲ್ಲಿ ಓದ್ತಾ ಇದ್ದೆ, ಯಾಕೆಂದರೆ ನನ್ನ ಮಾತುಕತೆ ಇಂಗ್ಲೀಷಲ್ಲಿ ಇರ್ತಾ ಇತ್ತು. ಇಲ್ಲಿ ನಾನು ಕನ್ನಡದಲ್ಲಿ ಓದ್ತೀನಿ ಬ್ರೆಕ್ಟ್ ಏನು ಹೇಳಿದ್ದ ಅಂತ ಹೇಳ್ಬಿಟ್ಟು. ಯಾರು ರಾಜಕೀಯದ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲವೋ ಅವರು ನಿರಕ್ಷರಸ್ಥರಲ್ಲಿ ಅತ್ಯಂತ ನಿಕೃಷ್ಟ ನಿರಕ್ಷರಸ್ಥರು. ಯಾರು ಕಿವಿಯಿದ್ದೂ ಕಿವುಡರಾಗಿರುತ್ತಾರೋ, ಯಾರು ಬಾಯಿಯಿದ್ದೂ ಮೂಕರಾಗಿರುತ್ತಾರೋ ಅವರು ಮಾತ್ರ ರಾಜಕೀಯಕ್ಕೂ ತಮಗೂ ಸಂಬಂಧವೇ ಇಲ್ಲ ಎಂದುಕೊಳ್ಳಲು ಸಾಧ್ಯ. ಅಂಥವರಿಗೆ ಅರ್ಥವಾಗದ ಸತ್ಯ ಏನೆಂದರೆ ರಾಜಕೀಯ ಎನ್ನುವುದು ಬದುಕಿನ ಎಲ್ಲವನ್ನೂ ನಿರ್ಣಯಿಸುತ್ತದೆ. ಎಲ್ಲವನ್ನೂ ಅಂದರೆ ಎಲ್ಲವನ್ನೂ, ಕಾಳಿನ ಬೆಲೆಯನ್ನು, ಹಿಟ್ಟಿನ ಬೆಲೆಯನ್ನು, ಮೀನಿನ ಬೆಲೆಯನ್ನು, ಮನೆ ಬಾಡಿಗೆಯನ್ನು, ಕೊನೆಗೆ ಎಕ್ಕಡದ ಬೆಲೆಯನ್ನೂ ಕೂಡ. ರಾಜಕೀಯವನ್ನು ನಾವು ದ್ವೇಷಿಸುತ್ತೇವೆ ಎಂದು ಕೊಚ್ಚಿಕೊಳ್ಳುವ ಅವರು ಎಷ್ಟೊಂದು ಶತದಡ್ಡರು ಎಂದರೆ ಅವರಿಗೆ ಈ ಸಮಾಜದಲ್ಲಿ ಕೆಲವರು ವೇಶ್ಯೆಯರಾಗುವುದು, ಇನ್ನೆಲ್ಲೋ ನಿರ್ಗತಿಕ ಮಕ್ಕಳು ಜನಿಸುವುದು, ಖದೀಮರಲ್ಲೇ ಕಡು ಖದೀಮ ಅನ್ನುವಂಥವರು ನಾಯಕರಾಗಿ ಮೆರೆಯುವುದು ಮತ್ತು ಶ್ರೀಮಂತ ಉದ್ದಿಮೆಗಳ ಬಾಲ ಬಡುಕರು ಸೃಷ್ಟಿಯಾಗುವುದು ತಮ್ಮಂಥವರು ರಾಜಕೀಯದ ಬಗ್ಗೆ ತೋರುವ ಉದಾಸೀನದಿಂದಾಗಿ ಎಂದು ಎಂದೂ ತಿಳಿಯುವುದಿಲ್ಲ. ಇದನ್ನು ಬ್ರೆಕ್ಟ್ ಹೇಳಿದ್ದಾನೆ. ಈ ಮಾತುಗಳನ್ನು ನಾನು ಸ್ಟೂಡೆಂಟ್ಸ್ ಮುಂದೆ ಓದಿ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಅರ್ಥ ಮಾಡಿಸಿದಾಗ ಅವ್ರಿಗೆ ಅರ್ಥ ಆಗ್ತಾ ಇತ್ತು, ಹೌದು ರಾಜಕೀಯನ ತುಂಬ ಮುಖ್ಯ, ನಮ್ಮ ಬದುಕಿನ ಪ್ರತಿಯೊಂದನ್ನೂ ರಾಜಕೀಯ ನಿರ್ಧರಿಸುತ್ತೆ ಅಂತ ಅರ್ಥ ಆಗ್ತಾ ಇತ್ತು. ಆಗ ಸ್ಟೂಡೆಂಟ್ಸ್ ಕೇಳ್ತಾ ಇದ್ರು, ನಮ್ಗೆ ಅರ್ಥ ಆಯಿತು ಸರ್, ರಾಜಕೀಯ ಅನ್ನೋದು ಬಹಳ ಮುಖ್ಯ, ನಮ್ಮ ಬದುಕಿನ ಪ್ರತಿಯೊಂದನ್ನೂ ನಿರ್ಧರಿಸುತ್ತೆ ಅಂತ. ಈ ಕಾರಣಕ್ಕೆ ನಾವು ರಾಜಕೀಯದ ಬಗ್ಗೆ ಆಸಕ್ತಿ ಬೆಳೆಸ್ಕೊಂಡ್ರೆ ಸಮಸ್ಯೆ ಎಲ್ಲ ಪರಿಹಾರ ಆಗ್ಬಿಡುತ್ತಾ, ರಾಜಕೀಯದ ಬಗ್ಗೆ ಆಸಕ್ತಿ ಬೆಳೆಸ್ಕೊಂಡ್ಬಿಟ್ರೆ ಸಾಕಾ ಅಂತ ಕೇಳ್ತಾ ಇದ್ರು. ಆಗ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನೋಡಿ ರಾಜಕೀಯದ ಬಗ್ಗೆ ಆಸಕ್ತಿ ಬೆಳೆಸ್ಕೊಂಡ್ರೆ ಮಾತ್ರ ಅಲ್ಲ, ನೀವೇ ಹೇಳಿದ್ರಿ ರಾಜಕೀಯ ಅನ್ನೋದು ಭ್ರಷ್ಟರ ದುಷ್ಟರ ಕೂಟ ಆಗಿದೆ ಅಂತ, ಹಾಗಾಗಿ ರಾಜಕೀಯ ಕೆಟ್ಟೋಗಿದೆ ಅಂತ ನೀವೇ ಹೇಳಿದ್ರಿ. ಈ ಕೆಟ್ಟು ಹೋಗಿರುವ ರಾಜಕೀಯವನ್ನು ಸರಿ ಮಾಡದೆ ಹೋದರೆ ಈ ಸಮಸ್ಯೆ ಪರಿಹಾರ ಆಗಲ್ಲ. ಸರಿ ಮಾಡಬೇಕು ಅಂದರೆ ಈ ಕೆಟ್ಟು ಹೋಗಿರೋರಿಗಿಂತಲೂ ಒಳ್ಳೆಯವರು ರಾಜಕೀಯಕ್ಕೆ ಬರಬೇಕು, ರಾಜಕೀಯವನ್ನು ಬದಲಾವಣೆ ಮಾಡೋ ಕೆಲಸ ಮಾಡಬೇಕು. ರಾಜಕೀಯವನ್ನು ಬದಲಾವಣೆ ಮಾಡೋದ್ರಿಂದ ಮಾತ್ರನೇ ಈ ಸಮಾಜವನ್ನು ಬದಲಾವಣೆ ಮಾಡಲು ಸಾಧ್ಯ, ಯಾವುದೇ ಸಮಸ್ಯೆಯನ್ನು ಪರಿಹಾರ ಮಾಡಲು ಇದರಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ ಇದ್ದೆ. ಸ್ಟೂಡೆಂಟ್ಸ್ ಕೂಡ ಅದನ್ನ ಒಪ್ಕೊಳ್ತಾ ಇದ್ರು. ಈ ಮಾತುಗಳನ್ನ ಸ್ಟೂಡೆಂಟ್ಸ್ ಜೊತೆ ಮಾತಾಡ್ತಾ ಮಾತಾಡ್ತಾ ನನ್ನೊಳಗಡೆ ಒಂದು ಪ್ರಶ್ನೆ ಮೂಡ್ತಾ ಇತ್ತು. ನಾನೇನು ಮಾಡ್ತಾ ಇದ್ದೀನಿ, ನಾನು ಸ್ಟೂಡೆಂಟ್ಸ್ಗೆ ಮತ್ತು ಅನೇಕ ಗೆಳೆಯರಿಗೆ ರಾಜಕೀಯದ ಮಹತ್ವದ ಬಗ್ಗೆ, ರಾಜಕೀಯವನ್ನು ಬದಲಾವಣೆ ಮಾಡೋದು ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ.
ಇಷ್ಟು ಸಾಕಾ ಅನ್ನೋ ಪ್ರಶ್ನೆ ನನ್ನೊಳಗಡೆ ಮೂಡ್ತಾ ಇತ್ತು. ಆಗ ನನಗೆ ಬಂದಂಥ ಸ್ಪಷ್ಟತೆ ಏನು ಅಂತಂದರೆ, ಇಷ್ಟು ಸಾಕಾಗಲ್ಲ, ರಾಜಕೀಯ ಅನ್ನೋದು ಎಷ್ಟು ಕೆಟ್ಟೋಗಿದೆ ಅಂತಂದರೆ ಬರೀ ಅವೇರ್ನೆಸ್ ಮೂಡಿಸೋದ್ರಿಂದ ಮಾತ್ರ ಕೆಲಸ ಆಗಲ್ಲ, ಅವೇರ್ನೆಸ್ನು ಮೂಡಿಸ್ಬೇಕು. ಆದರೆ ಹಲವಾರು ಮಂದಿ ನೇರವಾಗಿ ರಾಜಕೀಯವನ್ನು ಬದಲಾಯಿಸೋ ಕೆಲಸಕ್ಕೆ ಕೈ ಹಾಕಬೇಕು, ಅದು ನನ್ನಿಂದನೇ ಶುರುವಾಗಲಿ ಅಂಥೇಳಿ ನಾನೇನು ಮಾಡಿದೆ ಅಂತಂದರೆ, ಹತ್ತತ್ರ 2 ಲಕ್ಷ ಸಂಬಳ ಬರ್ತಾ ಇದ್ದಂಥ ಪ್ರೊಫೆಸರ್ ಜಾಬ್ಗೆ ರಿಸೈನ್ ಮಾಡಿ, ನಾವು ಕೆಲವರು ಗೆಳೆಯರು ಸೇರಿಕೊಂಡು ಜಾಗೃತ ಕರ್ನಾಟಕ ಅನ್ನೋ ರಾಜಕೀಯ ಸಂಘಟನೆಯನ್ನು ಹುಟ್ಟಾಕಿ ರಾಜಕೀಯವನ್ನೇ ಬದಲಿಸುವ ದೊಡ್ಡ ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ. ನಿಮಗೂ ಕೂಡ ರಾಜಕೀಯವನ್ನು ಬದಲಾಯಿಸೋದ್ರಿಂದ ಮಾತ್ರ ಸಮಸ್ಯೆಯನ್ನು ಪರಿಹರಿಸಲು ಸಾಧ್ಯ ಅಂತ ಅನಿಸಿದರೆ, ನಾವು ಇದರಲ್ಲಿ ಏನಾದ್ರು ಮಾಡಬೇಕು, ಹೌದು ನಮ್ಮ ಕರ್ತವ್ಯ ಇದೆ ಅಂತ ಅನಿಸಿದ್ರೆ ಜಾಗೃತ ಕರ್ನಾಟಕಕ್ಕೆ ಸೇರ್ಕೊಳ್ಳಿ. ನಾನು ಜಾಗೃತ ಕರ್ನಾಟಕಕ್ಕೆ ಸೇರ್ಕೊಳ್ಳಿ ಅಂತ ಹೇಳ್ತಾ ಇರುವಾಗ ನಂತರನೇ ಕೆಲಸ ಬಿಟ್ಬಿಟ್ಟು ಸೇರ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ನಮ್ಮಂಥ ಸಾವಿರಾರು ಜನ ದಿನಕ್ಕೆ ಕೇವಲ 1 ಗಂಟೆ ಈ ಕೆಲಸಕ್ಕೆ ಕೊಟ್ಟರೆ ಸಾಕು, ನಾವೆಲ್ಲರೂ ಸೇರಿ ರಾಜಕೀಯವನ್ನು ಬದಲಾವಣೆ ಮಾಡೋಕ್ಕೂ ಸಾಧ್ಯ, ಅದ್ರ ಮೂಲಕ ಸಮಾಜದಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೂ ಸಾಧ್ಯ ಆಗುತ್ತೆ. ಹಾಗಾಗಿ ಜಾಗೃತ ಕರ್ನಾಟಕ ಸೇರಿ ಅಂತ ನಿಮ್ಮನ್ನೆಲ್ಲ ನಾನು ಕರಿತಾ ಇದ್ದೀನಿ. ಜಾಗೃತ ಕರ್ನಾಟಕ ಸೇರ್ಕೊಳ್ಳಿಕ್ಕೋಸ್ಕರ ಇಲ್ಲಿ ಕಾಣಿಸ್ತಾ ಇರೋ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಅಥವಾ ಇಲ್ಲಿರ್ತಕ್ಕಂಥ ಗೂಗಲ್ ಫಾರ್ಮನ್ನು ಫಿಲ್ ಮಾಡಿ. ನಮಸ್ಕಾರ.